ಹರರ ಪಟ್ ಹರರ ಪಟ್ ತಗೋ ಬಳಪಣ.
ಕೊಡಪ್ಪ ಪೂಜಾರಿ. ತೋ ಬಾಳಪ್ಪಣ್ಣ ಸಂಗಪ್ಪಣ್ಣ.
ಬಾಣ ಕಾಯಿ ಬಂದ್ ಹೆಂಗ್ ಹೊಡೆದು ಕೇಳಂತ ನಾವು.
ಏನಪ್ಪ ಪೂಜಾರಿ?
ಏನಂತ ಬಳಪಣ?
ಕಾಯಿ ಬಂದ್ ಹೆಂಗ್ ಹೊಡ್ದು?
6 ತಿಂಗ್ ಕೆಟ್ಟ, 6 ತಿಂಗ್ ಚಲೋ ಬರ್ತ ನೋಡಪ್ಪ ಬಳಪಣ.
ಹೇಳಿಗ ಸಂಗಣ್ಣ, 6 ತಿಂಗಳು ಚಲೋ ಆತ, 6 ತಿಂಗಳು ಕೆಟ್ಟ ಆತ.
ಏನು ಬಾಳಣ್ಣ?
ಹಾ.
ನಮ್ ನಸೀಬ್ದಾಗ ಇದ್ದಂಗ ಆಕತಿ.
ಹಾ.
ಕಪರ ಹಚ್ಚ.
ಹಾ.
ನಮಸ್ಕಾರ ಮಾಡಿ ಹೋಗಿ ನಡೆಯುವಂತ ನಾವು.
ಏ ಸಂಗಣ್ಣ, ಹೋಗು ನಡೆಯತ್ತಾಗ.
ನಾವಾದ್ರೂ ಬಸವನ ದೇವರಿಗೆ ಅಮ್ಮ ನಮಸ್ಕಾರ ಮಾಡಿ ಹೋಗು ನಡೆಯುವ. ಏನೇ ಪರಮ, ಅಮ್ಮ ಘಾತವಾಯ್ತಮ್ಮ, ಘಾತವಾಯಿತು. ಅಮ್ಮ ಹೇಳುತ್ತನೇ ಕೇಳು.
ನನ್ನ ಮಗಳ ಚಂದವಾಗಿ ಹೇಳುವ.
ಆ ಪರಮ ಆ ಏನು ಗಾತವನಾದಿತ ಪರಮ ಕೇಳೆ ಕೊಳ್ಳಾಗಿನ ಸರಿಗೋದಿದ ಪರಮ. ಆ
ಪರಮ ಏನು ಕಾತವನಾದಿತೈ ಪರಮ ಕೇಳೆ ಕೊಲಾಗಿನ ಸರಿ ಹೋದಿತೈ ಗಾತವನಾದಿತೈ.
ಅಂತಿಂತ ಸರಿಗೆಲ್ಲ ಸೇರ ಬಂಗಾರ ಸರಿಗೆ.
ಅಂತಿಂತ ಸರಿಗಲ್ಲ ಸೆರೆ ಬಂಗಾರೆ ಸರಿಗೆ.
ಅಂತಿಂತ ಸರಿಗೆಲ್ಲ ಸೇರ ಬಂಗಾರ ಸರಿಗೆ.
ಅಂತಿಂತ ಸರಿಗಲ್ಲ ಸೆರೆ ಬಂಗಾರೆ ಸರಿಗೆ.
ಏನು ಗಾತವನಾದಿತ ಪರಮ ಕೇಳೆ ಕೊಳ್ಳಾಗಿನ ಸರಿಗೋದಿದ ಪರಮ. ಆ.
ಪರಮ ಏನು ಘಾತವನಾದಿತೆ ಪರಮ ಕೇಳೆ ಕೊಲಾಗಿನ ಸರಿ ಗೋದಿತೆ ಗಾತವನಾದಿತೆ.
ಗಂಡ ಹಿರಿಯನ ಮುಂದ ಏನು ಹೇಳಲೆ ಬಂಡ.
ಗಂಡ ಈರನೆ ಮುಂದ ಏನು ಹೇಳಲು ಬಂಡಾಯ.
ಪರಮ ಅಮ್ಮ ಹೇಳುತ್ತೇನೆ ಕೇಳಮ್ಮ. ಇರ್ಪಕ್ಷಿ ಬಸವಂತ ಕೇಳಿದರೇನು ಹೇಳಲೆ,
ವೀರಪತಿ ಬಸವಂತ ಕೇಳಿದರೇನು ಹೇಳಲು.
ಏನು ಗಾತವನಾದಿತ ಪರಮ ಕೇಳೆ ಕೊಳ್ಳಾಗಿನ ಸರಿ ಹೋದಿದ ಪರಮ.
ಪರಮ ಏನು ಘಾತವನಾದಿತೆ ಪರಮ ಕೇಳೆ ಕೊಲಾಗಿನ ಸರಿ ಹೋದಿತೆ ಗಾತವನಾದಿತೆ.
ಏನೇ ಪರಮ, ನನ್ನ ಕೊರಳಲ್ಲಿ ಇರುವಂತಹ ಸೇರು ಬಂಗಾರ ಸರಿಗೆ ಮಾ ಕಳೆದು ಹೋಯ್ತು.
ಕೇಳ ನನ್ನ ಮಗಳ. ಹಾ ಯವ್ವ, ಹ್ಯಾಂಗ ಕಳ್ಕೊಂಡೆ ನನ್ನ ಮಗಳ, ಹ್ಯಾಂಗ ಕಳ್ಕೊಂಡೆವ?
ಪರಮ, ಈ ಜಾತ್ರೆ ಗದ್ದಲದಲ್ಲಿ ನನ್ನ ಕೊರಳಾಗಿರುವಂತಹ ಡಾಗಿನಾದ್ರೂ ಹೋತಮ್ಮ.
ಹಾ ಹೌದವ್ವ. ಅಯ್ಯವ್ವ ಹೌದವ್ವ.
ಇನ್ನು ಮುಂದೆ ನನ್ನ ಗಂಡ ಈರೆ ಕೇಳಿದ್ರೆ ಪರಮ ನಾನು ಏನು ಅಂತ ಹೇಳಲಿ?
ಹಾ ಹಾ
ಹೇಗಾದ್ರೂ ಮಾಡಿ ಅಮ್ಮ ನೀನಾದ್ರೂ ಪಾರ್ ಮಾಡ್ಬೇಕಾಯ್ತು ನೋಡುವ.
ಯವ್ವ, ನೀನು ಸರಿ ಕಾದತ್ತೆ ಅಂತೇಳಿ ನನ್ನ ಮಗಳ ನೀನು ಚಿಂತೆ ಮಾಡಬೇಡ.
ಹಾ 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 ಹಾ
ಹೌದಿಲ್ಲವ? ನಾ ಏನಾರು ಹೇಳೆ ನನ್ನ ಮಗಳ ನಿನ್ನ ಕಾಪಾಡ್ತೀವ.
ಕಾಪಾಡ್ತಿ.
ಮತ್ತ ಅಂಥದ್ದೇನೋ ನನಗೂ ಪರ್ಸಂಗ್ ಸರಿ ಬಂತಂದ್ರ ಹಾ ಹಾ ಸಖತ್ ನಂಗೆ ಅನ್ನಕ್ಕೆ ಹೋಗ್ಬಿಡವ.
ಹಾ ಹಾ ಬತ್ತಂದ್ರ
ಇವ ನಿನ್ನ ಹೆಂಗೆ ಎತ್ಕೊಂಡಿರ್ತೀನಿ ಹಂಗೆ ನಾನು ಏನೋ ಎತ್ಕೋಬೇಕಲ್ಲ ಯವ್ವ.
ಅಂದ್ರ ಈಗ ನನಗೂ ಒಂದು ಪ್ರಸಂಗ ಬಂದೈತಿ ಅಮ್ಮ, ನೀನು ನನ್ನ ಪಾರ ಮಾಡ್ತೀಯ.
ಹೌದವ್ವ. ಹೌದವ್ವ. ಹೌದವ್ವ.
ನಾಳೆ ಏನಾದ್ರೂ ಒಂದು ನಿನಗೆ ಪ್ರಸಂಗ ಬಂದ್ರೆ ಅಮ್ಮ ನಿನ್ನ ಮಾತು ನಾನು ಕೇಳಬೇಕು.
ಹೌದವ್ವ. ಹೌದವ್ವ.
ಹಾ ಹಾ ಆಗ್ಲಿ ಅಮ್ಮ, ಕೇಳುವಂತ ಮಾತಿದ್ರ ಕೇಳ್ತೀನಿ ನೋಡುವ.
ಹಾಯ ಹಾ ಅಯ್ಯವ್ವ, ಕೇಳುವಂತ ಮಾತ ಕೇಳ್ತಾರ, ಅಂಥದ್ದು ಏನು ಕೇಳ್ತಾರೆ ಯವ್ವ?
ಹಾ ಹೌದಲ್ಲ, ಆಗ್ಲಿ ಅಮ್ಮ, ನಿನ್ನ ಮಾತು ನಾನಾದ್ರೂ ಕೇಳ್ತೀನಿ ನೋಡುವ.
ಹೌದವ್ವ. ಯವ್ವ, ನೀ ಕೇಳ್ತ್ರ ನನ್ನ ಕೈಯಾಗ ವಚನ ಕೊಡ್ ನನ್ನ ಮಗಳ.
ಪರಮ ವಚನ ಬೇಕಾ?
ಹೌದವ್ವ.
ಆಗ್ಲಿ ಅಮ್ಮ, ಹಿಡಿ ವಚನ.
ಹಾ ಹಂಗಾರ ಹೋಯವ್ವ, ನಡಿಯವ್ವ ನಡಿಯವ್ವ.
ಅಮ್ಮ ಹೋಗೋಣ ನಡಿವ.
ಹೇಳ ಸಂಗಣ್ಣ, ನನ್ನ ಆಟ ಕೊಡ್ಲೇಬೇಕು ನೋಡಪ್ಪ.
ಹಾ, ಏನಾಗ್ಯದ ಬಾಳಣ್ಣ, ಈ ಆಟ ಪಡ್ದು ಅಂತ ಏನ್ ಮಾಡ್ತಿ?
ಹಾ ಹಾ ಹಾ
ಈ ಜಾತ್ರೆ ಅಲ್ಲೇ ಏನೋ ಗಲಾಟೆ ನಡೆದಂಗ ಕಾಣತ್ತೆ.
ಹಾ
ಇಲ್ಲಿ ಯಾರ ಬಡ್ದು ಹೊಡೆದು ಮಾಡಿದ್ರ ಕಟ್ಟಿ ಕಚೇರಿ ಅಲ್ಲಿ ರೊಟ್ಟಿ ಬುತ್ತಿ ಕಟ್ಕೊಂಡು ಸಾಕ್ಷಿ ಹಾಕಿ ಆಡ್ಬೇಕಾಕತಿ.
ಹಾ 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 ಹಾ
ನಾನಾರ ಹೋಗಿ ನೋಡ್ಕೊಂಡ್ ಬರ್ತೀನಿ, ನೀನಾರ ನಿದ್ರಂತನಪ್ಪ.
ಗೆಳೆಯ ಸಂಗಣ್ಣ, ಹೋಗಿ ಬರೋಂತರಾಗ.
ಗುಡಿ ಒಳಗ ಬಂದ ಸಿಕ್ಕ ನಾರಿನ ಯಾರಕ್ಕ, ಗುಡಿ ಒಳಗ ಬಂದ ಸಿಕ್ಕ. ನಿನ್ನ ಚಲುವಕ್ಕ ಕಾಮನ ಗಂಡ ಬಂದ ಮಾಡ ನನ್ನ ಸೋಬಾತ. ನಿನ್ನ ಚಲುವಕ್ಕ ಕಾಮನ ಗಂಡ ಬಂದ ಮಾಡ ನನ್ನ ಸೋಬಾತ. ಯಾವ್ರಕ್ಕ ಗುಡಿ ಒಳಗ ಬಂದ ಸಿಕ್ಕ, ನಾರಿನ ಯಾವ್ರಕ್ಕ ಗುಡಿ ಒಳಗ ಬಂದ ಸಿಕ್ಕ, ರತ್ನ ಕೇಳರಿ ಏನಂಗ ಕಂದೋರ ವಾಸುಳು ಬಸವೇಶ್ವರ ದಶದಳ ಕಂದೋರ ವಾಸುಳು ಬಸವೇಶ್ವರ ಹಾಡ ನನ್ನ ಸೌಭಾಗ್ಯ. ಯಾರು ಹೇಳ್ತೀನಿ ಕೇಳು.
ಏನೇ ನಾರಿ, ಯಾವ್ರಕ್ಕಿ ಎಲ್ಲಕ್ಕಿ ಮಾರಿ ಮೇಲೆ ಬಾಳ ಒಳ್ಳಕ್ಕಿ,
ಹಾ
ನನ್ನ ಮುಖಕ್ಕೂ ಮುಖನ ಕುಡ್ಸಿ ನಕ್ಕನ್ನೆಲ್ಲ ಅರ್ಥ ಹಕ್ಕಿ ಅಂದ ಮೇಲೆ ನಿನ್ನ ಮೇಲೆ ನನ್ನ ಮನಸ್ಸಾಗಿರೋದು ಸಾಮಾನ್ಯ ನನ್ನ ಮನಸ್ಸಿಗೆ ಬಂದು ಎಲ್ಲ ತಿಂದು ಹೋಗಂತ ಕೇವು, ನಿನ್ನ ಕೂಣ ಕೊಡ್ತಾ ಹೇಳಂತ ಕೇವು.
ಹಾ ಹಾ, ಹಾಗಾದ್ರೆ ಹೇಳ್ತೇನೆ ಕೇಳ್ರಿ.
ನಾರಿ ಚಂದ ಹೇಳು.
ಹಾ, ಬಿಡೋ ದಾರಿ, ಬಿಡೋ ದಾರಿ ಹುಡುಗಟ ತಾರವಲ್ಲ.
ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಟ ತರೆವಾಲಾಯ್.
ಬಿಡೋ ದಾರಿ, ಬಿಡೋ ದಾರಿ ಹುಡುಗಟ ತಾರವಲ್ಲ.
ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಟ ತರೆವಾಲಾಯ್.
ಒತ್ತ ಏರಿ ಬಂದಿತೋ ನೆತ್ತಿ ಮ್ಯಾಲ, ತಲೆಯ ಮ್ಯಾಲ. ಬಿಡೋ ದಾರಿ, ಬಿಡೋ ದಾರಿ ಹುಡುಗಟ ತರವಲ್ಲ.
ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಟ ತರೆವಾಲಾಯ್.
ಕಾಡ ಬ್ಯಾಡ್ರೆ, ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ.
ಕಾಡ ಬ್ಯಾಡ್ರೆ ಕಾಡ
ಕೇಳು.
ನಾರಿ ಹೇಳು.
ಬ್ಯಾಡ್ರೆ ಬೀಳುವೆ ಕಾಲೆ ಕಾಲಾಯ್.
ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ. ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ. ಬಿಡೋ ದಾರಿ, ಬಿಡೋ ದಾರಿ ಹುಡುಗಟ ತರವಲ್ಲ.
ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಟ ತರೆವಾಲಾಯ್.
ಹಾ, ಇನ್ನು ಮುಂದೆ ನಾನು ನೋಡಿದ್ರೆ ಗಂಡೊಳಗರತಿ, ಅತ್ತಿ ಮನೆ ಸೊಸಿ, ತವ್ರ ಮನೆ ಹೆಣ್ಮಗಳು.
ಹಾ ಹಾ
ನಮ್ಮಂತ ಪರಸ್ತ್ರೀ ಹೆಣ್ಮಕ್ಕಳನ್ನು ದಾರಿಲಿ ತರುವುದು ಛಲವಲ್ಲ.
ಹಾ ಹಾ
ಅದನ್ನೆಲ್ಲ ಏನ್ ಮಾಡ್ತೀಯ? ಸುಮ್ಮನೆ ದಾರಿ ಬಿಡುವಂತ ನಾಗು.
ಏನೇ ನಾರಿ, ನೀ ಯಾವ ಪರಿಂದ ಹೇಳ್ರ ದಾರಿ ಬಿಡುದಿಲ್ಲ, ಸುಮ್ಮನೆ ಕೂಣ ಗುರ್ತ ಹೇಳಂತ ಕೇವು.
ಹಾ ಹಾ ಹಾ, ಹೌದಾ?
ಹಾ
ಹಾಗಾದ್ರೆ ಮೊದಲ ನಿನ್ನ ಕೂನ ಗುರ್ತ ಹೇಳುವಂತನಾಗು.
ಏನೇ ನಾರಿ ನೀನೇ ಹೇಳ್ಬೇಕು ನೋಡು.
ಹಾ ಹಾ, ಮೊದಲು ನಿಮ್ಮ ಹೆಸರ ಹೇಳ್ರಿ.
ನಾರಿ ನೀನೇ ಹೇಳ್ಬೇಕು, ನೀನೇ ಹೇಳ್ಬೇಕು.
ನಾನು ಹೇಳ್ಬೇಕಲ್ಲ? ಹಾ ಹಾ, ನನಗೆ ಬಂದು ಗಂಗಾ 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 ಅಂತಾರ ನೋಡ್ರಿ.
ಹಾ ಹಾ ಏನೇ ಗಂಗಾ, ಈ ಕೂತಂತ ಮಂದ್ಯಾಗ ಗಂಗಾವ ಗಂಗಾವನವ್ರು ಭಾಳಷ್ಟು ಮಂದಿ ಇರ್ಬೋದು.
ಹಾ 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 ಹಾ
ನಿನಗ್ ಬಂದು ಯಾವ ಗಂಗಾ ಅಂತಾರ ಹೇಳುವಂತಿಕ್ಕಾಗು.
ಹಾ ಹಾ.
ಹಾ
ನನಗೂ ನನ್ನ ಕೊಟ್ಟಿದ್ದು ಶಾರಭಂಗಲ, ತವ್ರ ಮಣಿ ಬೈಲ್ಬಾಡ, ಇರ್ಬಕ್ಷಿ ಬಸವಂತರ ಬಂದು ನನಗೆ ಮೈದುರ್ನಾಗಬೇಕು, ಆ ಲಗಳರ್ ಈರೆ ಬಂದು ನನಗೆ ಪ್ರಾಣಕಾಂತಿ ಆಗಬೇಕು, ನನಗೆ ಬಂದು ಲಗಳೇರ್ ಗಂಗಾ ಲಗಳೇರ್ ಗಂಗಾ ಲಗಳೇರ್ ಗಂಗಾ ಅಂತಾರು.
ಹಾ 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 ಏನೇ ಗಂಗಾ, ನೀ ಲಗಾರ ಗಂಗಾ ಅನ್ನೋದು ನನಗಾರ ಗೊತ್ತಾತು, ಈ ಕುಳಿತಂತ ಮಂದಿಗಾರ ಗುರ್ತಾತು.
ಹಾ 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 ಗೊತ್ತಾಯ್ತು. ಹೌದು.
ಗಂಗಾ ದಾರಿ ಬಿಟ್ಟಿದ್ದು ಹೋಗಂತ ಕ್ಯಾಗೋ.
ಇಷ್ಟೆಲ್ಲ ಕೂನ ಗುರ್ತ ಕೇಳಕ್ ಏನ್ರಿ ಕಾರಣ?
ಏನೇ ಗಂಗಾ, ಗಂಡ ಮಕ್ಕಳು ಕೂಣ ತಗೊಂಡ್ ಏನ್ ಮಾಡ್ತೀವಿ, ಸುಮ್ಮನೆ ಹೋಗಂತ ಕ್ಯಾಗೋ.
ಹಾ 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 ಇರ್ಲಿ, ನಿಮ್ಮ ಕೂನ ಗುರ್ತ ಹೇಳುವಂತರಾಗ್ರಿ.
ಏನೇ ಗಂಗಾ ಹೇಳಬೇಕಲ್ಲ, ನನಗೆ ಬಂದು ಮೇಲ್ಮುನಿ ಸಂಖ್ಯಾ ಮೇಲ್ಮುನಿ ಸಂಖ್ಯಾ ಅಂತಾರ ನೋಡು,
ಹೌದು. ಹಾ ಹಾ. ಓಹೋ, ನಿಮಗ್ ಬಂದು ಸಂಖ್ಯೆ ಅಂತಾರ.
ಸಂಖ್ಯಾ ಅಂತಾರ ನೋಡು.
ಸಂಖ್ಯೆ ಅನ್ನೋರು ಬಹಳ ಮಂದಿ ಅದಾರ, ಯಾವ ಸಂಖ್ಯೆ ಅಂತ ಹೇಳ್ಬೇಕು?
ನನಗೆ ಬಂದು ಮೇಲ್ಮುನಿ ಸಂಖ್ಯಾ ಮೇಲ್ಮುನಿ ಸಂಖ್ಯಾ ಅಂತಾರ ನೋಡು.
ಹಾ. ಓಹೋ, ಮೇಲ್ಮಂಡಿ ಸಂಖ್ಯೆ ಅಂತಾರ.
ಹಾ
ಮೇಲ್ಮಂಡಿ ಸಂಖ್ಯೆರಾಗಲ್ಲಿ ಏನಾರಾಗಲ್ಲಿ ನೀನು ದಾರಿ ಬಿಡುವಂತನಾಗು.
ಹಾ ನಾರಿ ಅಲ್ಲಕ್ಕಿ ಹಾತನಿ ಕೇಳು.
ಸಂಘ ಹೇಳು.
ಅವತಾರ ಆಗಿದ ಸಿಂಗಾರ ಶಿಲಾವತಾರ ನಿನ್ನಲ ಚಂದಾರ. ಗಂಗಾ ಹಾತನಿ ಕೇಳು. ಅವತಾರ ಆಗಿದ ಸಿಂಗಾರ ಶಿಲಾವತಾರ ನಿನ್ನಲ ಚಂದಾರ. ಗಂಗಾ ಹಾತನಿ ಕೇಳು. ಕದಿಯ ಅಲಂಕಾರ ಸಾವುಕಾರ ಮಗಳಾಗ ಬಡವನ ನಿನಗಿಲ್ಲ ದರಕಾರ. ಗಂಗಾ ಹೇಳ್ತೀನಿ ಕೇಳು. ಹೊಸವಡಿ ಕದಿಯ ಅಲಂಕಾರ ಸಾವುಕಾರ ಮಗಳಂಗ ಬಡವನ ನಿನಗಿಲ್ಲ ದರಕಾರ. ಗಂಗಾ ಹೇಳ್ತೀನಿ ಕೇಳು. ಚಂದ ಶಾಪುರ ಶಂಕರನ ನಂಬಿಕೊಂಡ ಇರವೇನ ಆತನ ದಯ ವಿರಲಪ್ಪನ ನೋರಣ. ಗಂಗಾ ಹೇಳ್ತೀನಿ ಕೇಳು.
ಏನೇ ಗಂಗಾ,
ಹಾ
ಇದ್ರಾಕ ಬಂದು ಚಲೋ ಪಿತಾಂಬರ ಉಡದೆ, ಇದು ಅಲ್ಲದೆ ಚಲೋ ಜರ್ತಾರ್ ತೊಡದಿ, ಇದು ಅಲ್ಲದೆ ಕೊರಳಲ್ಲಿ ಬಾರದಾಗಿ ನಿಟ್ಟದಿ.
ಹಾ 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 ಹೌದು.
ಇಷ್ಟು ವಸ್ತು ಒಂದು ಇಟ್ಟಿದ್ರು ನಿನಗೇನು ಕಡಿಮೆ ಸಾಕಿಲ್ಲ. ಇದಕ್ಕೆ ಹೆಚ್ಚಿನ ಪಿತಾಂಬರ ತರ್ತನು, ಇದಕ್ಕೆ ಹೆಚ್ಚಿನ ಜರ್ತಾರ್ ತರ್ತನು, ಇದು ಹೊಲದೆ ಇದಕ್ಕೆ ಹೆಚ್ಚಿನ ದಾಗಿನ ಹಕ್ಕನು.
ಹಾ ಹಾ
ಸೋಮನ ನನ್ನ ಮನ್ಸಿಗೆ ಬಂದು ಎಲ್ಲ ತಿಂದು ಹೋಗುವಂತ ಕೇವು.
ಹಾ ಸಂಘ, ಏನು ಸಂಘ ನನ್ನೇನು ಮಾಡ್ತೀಯ? ನನಗೆ ಹೆಚ್ಚಿನದ ಸಂಘ ನಿನ್ನ ಮನೆಯಲ್ಲಿ ಮದುವೆ ಹೆಂಡತಿದ್ದಾಳು ಸಂಘ, ಅಲ್ಲೇ ಜಲಮ ಮಾಡುವಂತ ನಾಗು.
ಏನೇ ಗಂಗಾ, ನೀ ಯಾವ ಪರಿಧಿ ಹೇಳ್ರಿ ನಾನು ಕೇಳುದಿಲ್ಲ.
ಹಾ
ಸೋಮನ ನನ್ನ ಮನ್ಸಿಗೆ ಬಂದು ಎಲ್ಲ ತಿಂದು ಹೋಗುವಂತ ಕೇವು.
ಅದ ಸಂಘ ಹೇಳುತ್ತೇನೆ ಕೇಳು. ಆ ಯಾರವೋ ಸಣ್ಣ ಪೋರ ಬಂದ ನಿಂತೋ ನನ್ನ ಎದುರ, ಯಾರವೋ ಸಣ್ಣ ಪೋರ ಬಂದ ನಿಂತೋ ನನ್ನ ಎದುರ, ಆದರ ಮಾಡವಳಲ್ಲ ಸರಿಯೋ ದೂರ.
ಯಾರಾವೋ ಸಣ್ಣ ಪೋರ ಬದನಿತೋ ನನ್ನ ಇದರ, ಯಾರಾವೋ ಸಣ್ಣ ಪೋರ ಬದನಿತೋ ನನ್ನ ಇದರ, ಆದರ ಮಾಡವಳಲ್ಲ ಸರಿಯೇ ದೂರ.
ಹಿರಪಾಕ್ಷಿ ಪಾಸವಂತ ಹಿರಿಯ ನನ್ನ ಪ್ರಾಣನಾಥ, ಹಿರಪಕ್ಷಿ ಪಾಸವಂತ ಹಿರಿಯ ನನ್ನ ಪ್ರಾಣನಾಥ, ಕಡದ ಹಾಕ್ಯಾರೋ ನಿನ್ನ ಮನ್ನ ಬಾಲ. ಸಂಘ ಕೇಳು.
ಇರಪಾಕ್ಷಿ ಬಸವಂತ ವೀರ ನನ್ನ ಪ್ರಾಣನಾಥ, ಇರಪಕ್ಷಿ ಬಸವಂತ ವೀರ ನನ್ನ ಪ್ರಾಣನಾಥ, ಕಡದ ಹಾಕ್ಯಾರೋ ನಿನ್ನೆ ಮನ ಪಾಲ.
ಗಂಗಾ ಹೇಳು,
ಕೆಟ್ಟವರ ಮಾನೆ ದಾನ, ಕೊಟ್ಟವರ ಗೆಳೆ ದಾನ, ಕೆಟ್ಟವರ ಮಾನೆ ದಾನ, ಕೊಟ್ಟವರ ಗೆಳೆ ದಾನ, ಕಡದ ಹಾಕ್ಯಾರೋ ನಿನ್ನ ಮನ್ನ ಬಾಲ.
ಕೆಟ್ಟವರ ಮನೆ
ಸಂಘ ಕೇಳು.
ಗಂಗಾ ಹೇಳು.
ದಾನ ಕೊಟ್ಟವರ ಗೆಳೆತನ, ಕೆಟ್ಟವರ ಮನೆ ದಾನ ಕೊಟ್ಟವರ ಗ್ಯಾಲಿತಾನ ಕಡದ ಹಾಕ್ಯಾರೋ ನಿನ್ನೆ ಮನ ಪಾಲ.
ಹಾ ಸಂಘ ನೋಡು ಸಂಘ, ನನ್ನ ಗಂಡ ಬಾವ ಮೈದುರ ಸಂಘ ಬಹಳ ಕೆಟ್ಟದಾರು.
ಹಾ ಹಾ
ಅವ್ರ ಕೈಯಾಗ ಸಿಕ್ಕ ಸಂಘ ನೀನು ಮಣ್ಣ ಪಾಲಾಗೋದು ಚಲವಲ್ಲ.
ಹಾ
ಇನ್ನು ಮುಂದೆ ಅದೇನ್ ಮಾಡ್ತೀಯಾ ಸಂಘ? ಅಲ್ಲಿ ಯಾರೋ ಬಂದ್ರು ನೋಡು.
ಏನೇ ಗಂಗಾ ಗಂಗಾ, ನನಗಾರ ಪಂಟೆಯಲ್ಲಿ ಹೊಂಟ ಹೋದಿ.
ಏನು ಗಂಗನ ಮೊಮ್ಮಗನ ಈಗ ಬರ್ತಾರ ಅಂತ ಹೇಳಿ ಚಂದ್ರ ಸಾಲ ಕುಡ್ರಿಸಿ ಗಂಗಾ ಗಂಗಾ ಅಂತೇಳಿ ಕಡ್ಕಡ್ಸುದು ಬಡಬಡ ಸಾತೀವ.
ಹಾ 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 ಏನು ಗೆಳ ಬಳಣ್ಣ, ನಾನಾದ್ರೂ ಒಂದು ಹೆಣ್ಣ ಕಂಡಿನಿ ನೋಡಪ್ಪ.
ಹಾ ಹೇಳಿಗ ಸಂಗಣ್ಣ, ಹಣ್ಣು ಕಂಡು ಎಲ್ಲಿ ಹೆಣ್ಣು ಕಂಡು?
ಹಾ ಗೆಳ ಬಳಣ್ಣ, ನಾನಾದ್ರೂ ಒಂದು ಹೆಣ್ಣು ಕಂಡಿನಿ ನೋಡಪ್ಪ.
ಹಾ
ಗೆಳ ಬಳಣ್ಣ ಹೇಳ್ತೀನಿ ಕೇಳು.
ಯಾ ಸಂಗಣ್ಣ ಚಂದವಾಗಿ ಹೇಳ್ತಾರಾಗ.
ಅಪ್ಪ ಹೆಣ್ಣ ಒಂದ ಕಣ್ಣಿನ ಜೋಗ, ಅಪ್ಪ ಹೆಣ್ಣ ಒಂದ ಕಣ್ಣಿನ ಜೋಗ, ತೋರ್ತಾರಕ್ಕಿ ಮೂಡ್ದಂಗ ಮುಂದ ಬಿದ್ದಿತ್ತು ಬೆಳಕ. ಬಳಣ ಹೇಳ್ತೀನಿ ಕೇಳು.
ಯಾ ಸಂಗಣ್ಣ ಚಂದವಾಗಿ ಹೇಳ್ತಾರಾಗ.
ತಾರಕ್ಕಿ ಮೂಡ್ದಂಗ ಮುಂದ ಬಿದ್ದಿತ್ತು ಬೆಳಕ. ಬಳಣ ಹೇಳ್ತೀನಿ ಕೇಳು.
ಯಾ ಸಂಗಣ್ಣ ಚಂದವಾಗಿ ಹೇಳ್ತಾರಾಗ.
ತೋಳ ಕೊಡಿ ನೋಡಿದ್ರ ಬಳಿಯ ದಿಂಡಿನಂಗ, ತೋಳ ಕೊಡಿ ನೋಡಿದ್ರ ಬಳಿಯ ದಿಂಡಿನಂಗ, ಕಣ್ಣ ಉಬ್ಬ ನೋಡಿದ್ರ ಕಮನ ಬಿಲ್ಲಿನಂಗ. ಬಳನ ಹೇಳ್ತೀನಿ ಕೇಳು.
ಯಾ ಸಂಗಣ್ಣ ಚಂದವಾಗಿ ಹೇಳ್ತಾರಾಗ.
ಅವಳ ಕಣ್ಣ ಉಬ್ಬ ನೋಡಿದ್ರ ಕಮನ ಬಿಲ್ಲಿನಂಗ. ಬಳನ ಹೇಳ್ತೀನಿ ಕೇಳು.
ಯಾ ಸಂಗಣ್ಣ ಚಂದವಾಗಿ ಹೇಳ್ತಾರಾಗ.
ರಾಜವಾದ ರಾಜನ ಎಲ್ಲರನ್ನ ಕರಕೊಂಡ, ಹಿಂಗ ಹಾದ ಮನೆ ಹೋಗ್ತೀಳು ಗೆಲ್ತರ್ನ ಕರಕೊಂಡ, ಗೌಳಿ ಶಂಕರ್ನ ತಾಲು ಬಿಂದ ಬಲಗೈಯಾಗಿ ಹಿಡಕೊಂಡ. ಬಳನ ಹೇಳ್ತೀನಿ ಕೇಳು.
ಯಾ ಸಂಗಣ್ಣ ಚಂದವಾಗಿ ಹೇಳ್ತಾರಾಗ.
ಗೌಳಿ ಶಂಕರ್ನ ತಾಲು ಬಿಂದ ಬಲಗೈಯಾಗಿ ಹಿಡಕೊಂಡ. ಬಳನ ಹೇಳ್ತೀನಿ ಕೇಳು.
ಯಾ ಸಂಗಣ್ಣ ಚಂದವಾಗಿ ಹೇಳ್ತಾರಾಗ.
ಕೊತ್ತೇನ ಬಾಲನ ಚಿನ್ನವಲ್ಲರ್ ಕಟ್ಟಿ ಮ್ಯಾಲ, ಕೊತ್ತೇನ ಬಾಲನ ಚಿನ್ನವಲ್ಲರ್ ಕಟ್ಟಿ ಮ್ಯಾಲ, ಮಜಿಲ ಪಾಗಡೆ ಆಡೋತ ಅಂಗಡಾಗ. ಬಳನ ಹೇಳ್ತೀನಿ ಕೇಳು.
ಯಾ ಸಂಗಣ್ಣ ಚಂದವಾಗಿ ಹೇಳ್ತಾರಾಗ.
ಮಜಿಲ ಪಾಗಡೆ ಆಡೋತ ಅಂಗಡಾಗ. ಬಳನ ಹೇಳ್ತೀನಿ ಕೇಳು.
ಯಾ ಸಂಗಣ್ಣ ಚಂದವಾಗಿ ಹೇಳ್ತಾರಾಗ.
ಏನಿಗೆಲ್ಲ ಬಾಣ.
ಹಾ.
ಆ ಹೆಣ್ಣು ನೋಡಿದೆ ಅಂದ್ರ ನನಗೆ ಯಾತ್ರು ನಂಗೆ ಯಾತ್ರೂ ಸೊಗಸಿಲ್ಲ.
ಹಾ. ಹಾ.
ಹೊಲಕ್ಕೆ ಹೋದ್ರ ಮನಿಗೆ ಬರುವಂಗಾಕತಿ.
ಹಾ. ಹಾ.
ಮನಿಗೆ ಬಂದ್ರ ಹೊಲಕ್ಕೆ ಹೋಗಂಗಾಕತಿ.
ಹಾ. ಹಾ.
ಒಂದು ಊಟದ ಸೀಮೆ ಇಲ್ಲ.
ಹಾ.
ಒಂದು ನೀರಿನ ಸೀಮೆ ಇಲ್ಲ.
ಹಾ.
ಆ ಹೆಣ್ಣಂದ್ರ ಹೆಣ್ಣಲ್ಲ.
ಹಾ.
ಗಿಡ್ಡ ಅಂದ್ರ ಗಿಡ್ಡು ಅಲ್ಲ.
ಹಾ.
ಉದ್ದ ಅಂದ್ರ ಉದ್ದು ಅಲ್ಲ.
ಹಾ.
ಕರ್ರಗ ಅಂದ್ರ ಕರ್ಗು ಅಲ್ಲ.
ಹಾ.
ಕೆಂಪು ಅಂದ್ರೆ ಕೆಂಪು ಅಲ್ಲ.
ಹಾ.
ಆಕಿನ್ ನೋಡಿ ಅಂದ್ರ ಗೆಳೆ ಬಹಳನ ನನ್ನ ದ್ಯಾಸ್ ಮುನಿ ಕಡಿಮೆ ಇಲ್ಲ.
ಹಾ.
ನೀನಾರು ಹೋಗಿ ಕೇಳ್ಕೊಂಡ್ ಬರುವಂತ ನಾವು.
ಹೇಳಿ ಸಂಗಣ್ಣ, ಹೇಳಿ ಸಂಗಣ್ಣ.
ಹಾ.
ಅದೇನ್ ಮಾಡ್ತೀವಿ ಹೋಗು ನಡೆಯತ್ರಾಗ.
ಗೆಳೆ ಬಹಳನ ಹೇಳ್ತೀನಿ ಕೇಳು.
ಗೆಳ ಸಂಗಣ್ಣ ಚಂದ ಹೇಳ್ತರಾಗ.
ನೋಡ್ರಿ.